ನಮಸ್ಕಾರ. ಸ್ವರ್ಣದುರ್ಗ ಕ್ರಿಯೇಷನ್ಸ್ ಅರ್ಪಿಸುವ ನಮ್ಮ ನಾಡು ಕ್ಷೇತ್ರ ದರ್ಶನ ಮಾಲಿಕೆಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಮ್ಮಿ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿರುವ ಪುಣ್ಯಕ್ಷೇತ್ರ ಚಾರುರತಿ ಅಥವಾ ಚೋರಾಡಿ. ಬನ್ನಿ, ಇಲ್ಲಿನ ಪೌರಾಣಿಕ, ಐತಿಹಾಸಿಕ, ಕಾರಣಿಕ ಮತ್ತು ಜಾನಪದೀಯ ಮಾಹಿತಿಗಳ ಜೊತೆಗೆ ಶ್ರೀದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗೋಣ. ಉಡುಪಿ ಜಿಲ್ಲೆಯ ಪಂಚನಾಗಕನ್ನಿಕಾ ಕ್ಷೇತ್ರಗಳ ಸಾಲಿನಲ್ಲಿ ಮಧ್ಯದ ನಾಗಕನ್ನಿಕಾ ಕ್ಷೇತ್ರವೆಂಬ ಹೆಗ್ಗಳಿಕೆ ಹಾಗೂ ದೇವರತಿ ನಾಗರತಿಯ ತಂಗಿಯು ಮಂದರತಿ ಮತ್ತು ನೀಲರತಿಯ ಅಕ್ಕನೂ ಆದ ಚಾರುರತಿ ಎಂಬ ನಾಗಕನ್ನಿಕೆ ನೆಲೆಸಿ ಭಕ್ತರನ್ನ ತನ್ನತ್ತ ಕೈಬೀಸಿ ಕರೆಯುತ್ತಿರುವ ಪುಣ್ಯಕ್ಷೇತ್ರವೇ ಉಡುಪಿ ಜಿಲ್ಲೆ ಕುಂದಾಪುರ ತಾಲೂಕು ಚೋರಾಡಿ ಎಂಬಲ್ಲಿರುವ ಶ್ರೀ ಚಾರುರತಿ ದುರ್ಗಾಪರಮೇಶ್ವರಿ ಅಮ್ಮನವರ ದೇವಸ್ಥಾನ. ನಾಗಲೋಕದ ಶಂಖಚೂಡನ ಐವರು ಪುತ್ರಿಯರಿಂದ ಪಂಚನಾಗಕನ್ನಿಕಾ ಕ್ಷೇತ್ರ ಪ್ರಸಿದ್ಧಿಗೆ ಬಂದಿತು ಎಂಬುದು ಇತಿಹಾಸ. ಅವರೇ ಶಂಖಚೂಡನ ಪಂಚಪುತ್ರಿಯರಾದ ದೇವರತಿ, ನಾಗರತಿ, ಚಾರುರತಿ, ಮಂದರತಿ ಮತ್ತು ನೀಲರತಿ. ಈ ಐವರು ಸೇರಿ ಕೈಲಾಸಗಿರಿಯ ಪರಮೇಶ್ವರನ ಪುತ್ರ ಕಾರ್ತಿಕೇಯನನ್ನ ವಿವಾಹವಾಗಲು ಚಿಂತಿಸಿ ದೇವಲೋಕಕ್ಕೆ ಹೋದಾಗ ಕೈಲಾಸದ ದ್ವಾರದಲ್ಲಿ ನಂದಿ ಇವರನ್ನ ತಡೆದನು. ಹೀಗೆ ನಂದಿ ಮತ್ತು ಪಂಚನಾಗಕನ್ನಿಕೆಯರ ನಡುವೆ ವಾಗ್ವಾದ ನಡೆದು ನಾಗಕನ್ನಿಕೆಯರು ನಂದಿಗೆ ಭೂಲೋಕದಲ್ಲಿ ರಕ್ಕಸನಾಗು ಎಂದು ಶಾಪವನ್ನಿತ್ತರಂತೆ. ಇದರಿಂದ ಕುಪಿತಗೊಂಡ ನಂದಿ, ನೀವು ಐವರು ಲಗ್ನಭಾಗ್ಯವಿಲ್ಲದೆ ಭೂಲೋಕದಲ್ಲಿ ಬೇರೆ ಬೇರೆಯಾಗಿ ಕಷ್ಟ ಅನುಭವಿಸಿ ಎಂದು ಶಾಪವನ್ನಿತ್ತನಂತೆ. ಆಗ ಕೈಲಾಸ ನಿವಾಸಿನಿಯಾದ ಆದಿಶಕ್ತಿ ಪಾರ್ವತಿ ನಂದಿ ಮತ್ತು ನಾಗಕನ್ನಿಕೆಯರನ್ನ ತಡೆದು, ಮುಂದೆ ಭೂಲೋಕದಲ್ಲಿ ಸುಬ್ರಹ್ಮಣ್ಯನೊಂದಿಗೆ ನೀವು ನೆಲೆಸುವ ಸುಭಾಗ್ಯ ಪ್ರಾಪ್ತಿಯಾಗುವುದು ಮಾತ್ರವಲ್ಲದೆ ನಂದಿಯ ಶಾಪಹರಣಕ್ಕೆ ದುರ್ಗೆಯಾಗಿ ಅವತರಿಸಿ ನಿಮ್ಮೆಲ್ಲರನ್ನು ಪೊರೆಯುವೆ ಎಂದು ವರವನ್ನಿತ್ತು ಹರಸಿದಳಂತೆ.
ಈ ಶಾಪ ಮತ್ತು ಪ್ರತಿಶಾಪದ ಅನುಸಾರ ಪಂಚನಾಗಕನ್ನಿಕೆಯರು ಭೂಲೋಕದ ಒಂದು ದಟ್ಟ ಅರಣ್ಯದ ಕಾಡ್ಗಿಚ್ಚಿನಲ್ಲಿ ಪರಿತಪಿಸಲಾರಂಭಿಸಿದರು. ಅದೇ ವೇಳೆಯಲ್ಲಿ ವ್ಯಾಘ್ರಪಾದ ಮುನಿಗಳು ತಪವನ್ನು ಆಚರಿಸುವಾಗ ನಾಗಕನ್ನಿಕೆಯರ ಚಲನೆಯಿಂದ ತರಗೆಲೆಯ ಸದ್ದಿಗೆ ವಿಚಲಿತರಾದರಂತೆ. ಇದರಿಂದ ಕುಪಿತಗೊಂಡ ಮುನಿಯು ನಾಗಕನ್ನಿಕೆಯರಿಗೆ ನಿಮ್ಮ ವೇಗವು ಕುಂಠಿತವಾಗಿ ನಿಮ್ಮ ಸಂಚಾರ ಬಿದಿರುಮೆಳಗೆ ಸೀಮಿತವಾಗಲಿ ಎಂದರಂತೆ. ಇದರಿಂದ ಭಯಗೊಂಡ ನಾಗಕನ್ನಿಕೆಯರು ತಮ್ಮ ದುಃಖವನ್ನು ಮುನಿಯಲ್ಲಿ ಅರುಹಿದಾಗ ಮುನಿಯಿಂದ ಶಾಪ ವಿಮೋಚನೆಯ ಮಾರ್ಗ ಪ್ರಾಪ್ತಿಯಾಯಿತಂತೆ. ಇದರಂತೆ ರಾಜನೋರ್ವನಿಂದ ನಿಮ್ಮ ಶಾಪ ವಿಮೋಚನೆಗೊಂಡು ನೀವೆಲ್ಲರೂ ಉತ್ತಮ ಗತಿಯನ್ನ ಹೊಂದುವಿರಿ ಎಂದು ವರವನಿತ್ತರಂತೆ. ಮುಂದೆ ರಾಜ್ಯಭ್ರಷ್ಟನಾದ ದೇವವರ್ಮನು ಕಾಡಿನಲ್ಲಿ ಸಂಚರಿಸುವಾಗ ನಾಗಕನ್ನಿಕೆಯರ ಕೂಗನ್ನ ಕೇಳಿ ಅವರನ್ನ ತನ್ನ ಬಟ್ಟೆಯಲ್ಲಿ ಸುತ್ತಿ ಪಶ್ಚಿಮ ದಿಕ್ಕಿಗೆ ನಡೆಯುತ್ತಾ ಸಾಗಿದನಂತೆ. ದೇವವರ್ಮನು ಸಾಗುವ ಮಾರ್ಗ ಮಧ್ಯದಲ್ಲಿ ದೇವರತಿ ಸೇರಿಕೊಂಡ ದುರ್ಗೆ ನೆಲೆಸಿದ ಕಾನನವೇ ಅರಸಮ್ಮನ ಕಾನು. ನಾಗರತಿ ನಾಗರ್ತಿಯಲ್ಲಿಯೂ, ಚಾರುರತಿ ಚೋರಾಡಿಯಲ್ಲಿಯೂ, ಮಂದರತಿ ಮಂದಾರ್ತಿಯಲ್ಲಿಯೂ ಹಾಗೂ ನೀಲರತಿ ಸೇರಿಕೊಂಡ ಪುಣ್ಯಸ್ಥಳವೇ ನೀಲಾವರ. ಹೀಗೆ ಪಂಚಮಹಾನಾಗಕನ್ನಿಕಾ ದುರ್ಗಾ ಕ್ಷೇತ್ರಗಳು ಎಲ್ಲರನ್ನೂ ಹರಸುತ್ತಾ ಭಕ್ತರನ್ನ ಕಾಯುತ್ತಿವೆ. charurathi ಹುತ್ತವನ್ನು ಸೇರಿಕೊಂಡ ಪುಣ್ಯಸ್ಥಳವೇ ನಾಗರತಿಗೆ ಸಮೀಪದಲ್ಲಿರುವ ಶ್ರೀ charurathi Durgaparameshwari ದೇಗುಲ. ಈ ಪ್ರದೇಶವನ್ನು ಚಾರುಹಾಡಿ ಎಂದು ಜಾನಪದೀಯರು ಕರೆಯುತ್ತಾರೆ. charurathi ಚೋರತನದಿಂದ ಇಲ್ಲಿನ ಹುತ್ತದಲ್ಲಿ ಸೇರಿಕೊಂಡಳು ಎಂದು ಪೂರ್ವಜರು ಹೇಳುತ್ತಾರೆ. ಇಲ್ಲಿನ ದೇಗುಲಗಳು ಬಾರ್ಕೂರು ಭೂತಲಪಾಂಡ್ಯನ ಕಾಲಮಾನದಲ್ಲಿ ನಿರ್ಮಾಣವಾಗಿರಬಹುದೆಂದು ಇತಿಹಾಸಕಾರರು ಅಂದಾಜಿಸುತ್ತಾರೆ. ಇಲ್ಲಿಯೂ ಕೂಡ ಸುಬ್ರಹ್ಮಣ್ಯ ಹಾಗೂ ದುರ್ಗೆಯ ಸನ್ನಿಧಾನಗಳಿವೆ. ಇಲ್ಲಿ ಜೀರ್ಣಗೊಂಡ ದೇಗುಲವನ್ನು ಎರಡು ಸಾವಿರದ ಹದಿಮೂರು ಫೆಬ್ರವರಿ ಇಪ್ಪತ್ತರಂದು ಶಿಲಾಮಯ ದೇಗುಲವಾಗಿ ಜೀರ್ಣೋದ್ಧಾರಗೊಳಿಸಿ ಪುನರ್ ಪ್ರತಿಷ್ಠೆ ಮಾಡಲಾಯಿತು. ಅಂದಿನಿಂದ ಈ ದೇಗುಲದಲ್ಲಿ ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತನ್ನು ಪ್ರತಿಷ್ಠಾವರ್ಧಂತಿ ಹಾಗೂ ವಾರ್ಷಿಕ ಉತ್ಸವವನ್ನಾಗಿ ಆಚರಿಸಿಕೊಂಡು ಬರಲಾಗುತ್ತಿದೆ. ಇನ್ನು ಇಲ್ಲಿ ಗೆಂಡ ಸೇವೆಯೂ ಕೂಡ ನಡೆಯುತ್ತದೆ. ದೇಗುಲವು ಪುಟ್ಟದಾಗಿ ಎರಡು ಪ್ರಾಕಾರಗಳನ್ನು ಹೊಂದಿದೆ. ಮೂಲ ಪ್ರಾಕಾರದಲ್ಲಿ ಶ್ರೀ ಅಮ್ಮನವರ ಗರ್ಭಗುಡಿ ಇದೆ. ಇನ್ನು ಅಲ್ಲಿಂದ ಎರಡನೇ ಪ್ರಾಕಾರ ಸ್ವಲ್ಪ ಹೊರಭಾಗಕ್ಕೆ ಮುಂದುವರೆದಿದ್ದು, ಹೊರ ಪ್ರಾಕಾರದಿಂದ ದೇವರ ದರ್ಶನವನ್ನ ಮಾಡಲು ಭಕ್ತರಿಗೆ ಅವಕಾಶ ಮಾಡಿಕೊಡಲಾಗಿದೆ. ಆವರ್ಸೆ ಗ್ರಾಮಕ್ಕೆ ಹೊಂದಿಕೊಂಡ ಪುಣ್ಯಕ್ಷೇತ್ರ. ಈ ದೇಗುಲದ ಪೂಜೆ ಪುನಸ್ಕಾರಗಳನ್ನು ನಡೆಸಿಕೊಂಡು ಬರುತ್ತಿರುವ ಕುಟುಂಬಿಕರ ಮನೆ ಇಲ್ಲೇ ದೇಗುಲದ ಸನಿಹದಲ್ಲೇ ಇದೆ. ಇಲ್ಲಿಯೂ ಕೂಡ ನಾಗರತಿಯಂತೆ ಎಲ್ಲಿಯೂ ಮಕ್ಕಳಿಗೆ ತೊಟ್ಟಿಲು ಕಟ್ಟುವಂತಿಲ್ಲ. ಕಟ್ಟಿದ ಪಕ್ಷದಲ್ಲಿ ತೊಟ್ಟಿಲಿನಲ್ಲಿ ಸರ್ಪ ಕಾಣಿಸುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಈ ದೇಗುಲಕ್ಕೆ ಸಂಬಂಧಿಸಿದ ನಾಗಕ್ಷೇತ್ರ ಇಲ್ಲಿಯೇ ಸನಿಹದಲ್ಲೇ ಇದೆ. ಈ ದೇಗುಲದಲ್ಲಿ ಅಮ್ಮನವರ ನಿಂತಿರುವ ಭಂಗಿಯಲ್ಲಿರುವ ಸುಂದರ ಶಿಲಾವಿಗ್ರಹವನ್ನು ಕಾಣಬಹುದು. ನಾಗರತಿ ಕ್ಷೇತ್ರ ಈ ದೇಗುಲಕ್ಕೆ ಕೆಲವೇ ಕೆಲವು ಕೂಗಳತೆಯ ಅಂತರದಲ್ಲಿದೆ. ಮಂದಾರ್ತಿ ಮತ್ತು ನೀಲಾವರ ಕ್ಷೇತ್ರಕ್ಕೂ ಹತ್ತಿರವಿರುವ ಪುಣ್ಯಕ್ಷೇತ್ರ.
ಇಲ್ಲಿನ ವಾರ್ಷಿಕ ಉತ್ಸವವು ಪ್ರತಿ ವರ್ಷ ಫೆಬ್ರವರಿ ಇಪ್ಪತ್ತರಂದು ನಡೆಯುತ್ತದೆ. ಇನ್ನುಳಿದ ದಿನಗಳಲ್ಲಿ ಭಕ್ತರ ಸಂಖ್ಯೆ ವಿರಳವಿದ್ದು ಕ್ರಮಬದ್ಧ ಪೂಜೆ ನಡೆಯುತ್ತದೆ. ವಿಶೇಷ ಪೂಜೆ ಪುನಸ್ಕಾರ ಮಾಡಿಸುವ ಭಕ್ತರು ಕ್ಷೇತ್ರದ ಅರ್ಚಕರ ಅಥವಾ ವ್ಯವಸ್ಥಾಪಕರಲ್ಲಿ ಮೊದಲೇ ತಿಳಿಸಿ ಬರುವುದು ಅವಶ್ಯಕ. ಇಲ್ಲಿ ಕುಂಕುಮಾರ್ಚನೆ, ಹೂವಿನ ಪೂಜೆ, ಹರಿವಾಣ ನೈವೇದ್ಯ ಹಾಗೂ ಇನ್ನಿತರ ವಿಶೇಷ ಪೂಜೆಗಳು ಅಮ್ಮನವರಿಗೆ ಸಂದಾಯವಾಗುತ್ತದೆ. ವಾರ್ಷಿಕ ಉತ್ಸವದ ಸಂದರ್ಭ ಗೆಂಡ ಸೇವೆಯಲ್ಲಿ ನೂರಾರು ಭಕ್ತರು ಪಾಲ್ಗೊಳ್ಳುತ್ತಾರೆ. ಅಲ್ಲದೆ ತುಲಾಭಾರ ಸೇವೆ, ಇನ್ನಿತರ ಸೇವೆಗಳು ನಡೆಯುತ್ತದೆ. ಸಂತಾನ, ಚರ್ಮರೋಗ, ವಿವಾಹಕ್ಕೆ ಸಂಬಂಧಿಸಿದಂತೆ ಹಲವಾರು ದೋಷ ನಿವಾರಣೆಗೊಳಿಸುವ ಕ್ಷೇತ್ರವೆಂಬ ಹೆಗ್ಗಳಿಕೆ ಇದೆ. ಇನ್ನು ಈ ದೇಗುಲ ಇರುವುದು ಉಡುಪಿ ಜಿಲ್ಲೆಯ ಆವರ್ಸೆ ಸಮೀಪದ ಚೋರಾಡಿ ಎಂಬ ಪುಟ್ಟ ಗ್ರಾಮದಲ್ಲಿ. ಈ ದೇಗುಲವನ್ನು ತಲುಪಲು ಜಿಲ್ಲಾ ಕೇಂದ್ರ ಉಡುಪಿಯಿಂದ ಸರಿಸುಮಾರು ಮೂವತ್ತೇಳು ಕಿಲೋಮೀಟರ್, ಕುಂದಾಪುರದಿಂದ ಸರಿಸುಮಾರು ಮೂವತ್ತೊಂದು ಕಿಲೋಮೀಟರ್, ನಾಗರತಿಯಿಂದ ಸರಿಸುಮಾರು ಒಂದೂವರೆ ಕಿಲೋಮೀಟರ್, ಮಂದಾರ್ತಿಯಿಂದ ಸರಿಸುಮಾರು ಹನ್ನೆರಡು ಕಿಲೋಮೀಟರ್ ಅಂತರವಿದೆ. ಈ ದೇಗುಲವನ್ನು ತಲುಪಲು ಮಂದಾರ್ತಿ ಆವರ್ಸೆ ಮಾರ್ಗವಾಗಿ ಅಥವಾ ಕುಂದಾಪುರ ಗೋಳಿಯಂಗಡಿ ಮಾರ್ಗವಾಗಿ ಹೈಕಾಡಿ ತಲುಪಿ ಅಲ್ಲಿಂದ ಇಲ್ಲಿಗೆ ತಲುಪಬಹುದು. ಊಟೋಪಚಾರಕ್ಕೆ ಮಂದಾರ್ತಿ ಕ್ಷೇತ್ರಕ್ಕೆ ತೆರಳಬಹುದು. ವಸತಿಗಾಗಿ ಬ್ರಹ್ಮಾವರ ಅಥವಾ ಕುಂದಾಪುರವನ್ನು ಆಶ್ರಯಿಸಬಹುದು. ಪಂಚನಾಗ ಕನ್ನಿಕೆಯರ ಪುಣ್ಯಕ್ಷೇತ್ರದಲ್ಲಿ ನಡುವಿನ ಕ್ಷೇತ್ರವೆಂಬ ಹೆಗ್ಗಳಿಕೆ ಇರುವ ಚಾರುರತಿ ದುರ್ಗೆಯ ಜೊತೆಯಾಗಿ ನೆಲೆಸಿದ ಪುಣ್ಯ ಕ್ಷೇತ್ರದ ದರ್ಶನವನ್ನೊಮ್ಮೆ ಮಾಡಿ ಪುನೀತರಾಗಿ. ನಮಸ್ಕಾರ.